ನನ್ನ ಹೆಸರು ಕಾವ್ಯ ಶ್ರೀನಿವಾಸ್ ಅಬ್ಬಿಗೇರಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್.
ಜೋರಾಗಿ ಹೇಳು.
ಕರ್ನಾಟಕದ ರಾಜ್ಯದ ರಾಜಧಾನಿ ಯಾವುದು? ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಮಹಾರಾಷ್ಟ್ರ ರಾಜ್ಯದ ರಾಜಧಾನಿ ಮುಂಬೈ. ಮುಂಬೈ. ಬಿಹಾರದ ರಾಜ್ಯದ ರಾಜಧಾನಿ ಪಾಟ್ನಾ. ಧನ್ಯವಾದಗಳು. ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು?
ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು? ಕರ್ನಾಟಕ ರಾಜಧಾನಿ ಯಾವುದು?
ಹೇಳು.
ಕರ್ನಾಟಕ ರಾಜ್ಯ ರಾಜಧಾನಿ ಯಾವುದು?
ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು.
ಮಹಾರಾಷ್ಟ್ರ ರಾಜಧಾನಿ ಯಾವುದು?
ಮಹಾರಾಷ್ಟ್ರ ರಾಜ್ಯದ ರಾಜಧಾನಿ ಮುಂಬೈ.
ಬಿಹಾರ ರಾಜಧಾನಿ ಯಾವುದು?
ಬಿಹಾರದ ರಾಜಧಾನಿ ಪಾಟ್ನಾ.
ಧನ್ಯವಾದ.